ನಮ್ಮ ಹೊಂಗನಸು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸುಮಾರು ಕೆಲಸ ಕಾರ್ಯನ ಸೋಷಿಯಲ್ ವರ್ಕ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಎಲ್ಲ ಸ್ನೇಹಿತರು ಹಾಗೂ ಹೊಂಗನಸು ಟ್ರಸ್ಟಿನ ಕೆಲಸಗಳನ್ನ ನೋಡಿ ಅದಕ್ಕೆ ಬೆನ್ನೆಲುಬಾಗಿ ನಾಲ್ಕು ವರ್ಷದಿಂದ ತುಂಬ ಜನ ನಿಂತಿದ್ದಾರೆ. ಅವರೆಲ್ರಿಗೂ ಹೃತ್ಪೂರ್ವಕ ಧನ್ಯವಾದನ ತಿಳಿಸ್ತೀನಿ. ನನ್ನ ಸ್ನೇಹಿತರಾದ ನವೀನ್ರವರು ಮೈಸೂರಲ್ಲಿ ಮಾಡೋಣ, ಇದೇ ರಾಜ್ಯೋತ್ಸವ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಮಾಡೋಣ ಅಂತ ಅಂದ್ಕೊಂಡಿದ್ರು. ಹಾಗೆ ಅವರ ಮಗನ ಹುಟ್ಟುಹಬ್ಬ ಇತ್ತು. ಹಾಗಾಗಿ ಕನ್ನಡ ರಾಜ್ಯೋತ್ಸವ ಮತ್ತು ಆ ಮಗನ ಹುಟ್ಟುಹಬ್ಬವನ್ನು ಒಂದು ಆಶ್ರಮದಲ್ಲಿ ಏನಾದರೂ ಮಕ್ಳಿಗೆ ಮಾಡಬೇಕು ಅಂತ ಅಂದ್ಕೊಂಡು ಅಲ್ಲಿ ಮ ಓದುವಂಥ ಮಕ್ಕಳಿಗೆ ಯೂನಿಫಾರ್ಮ್ ಬೇಕು ಅಂತ ಒಂದು ಇಪ್ಪತ್ತು ಜನಕ್ಕೆ ಯೂನಿಫಾರ್ಮ್ ಕೊಡಿಸೋದ್ರ ಜೊತೆಗೆ ಹೋಗಿ ಅಲ್ಲೇ ಒಂದು ಟೈಮು ಊಟದ ವ್ಯವಸ್ಥೆಯನ್ನು ಮಾಡಿ ಎಲ್ಲರೂ ಊಟ ಮಾಡಿಕೊಂಡು ಆ ಮಕ್ಕಳ ಜೊತೆ ಕಾಲ ಕಳೆದು ಬಂದಂಥದ್ದು ತುಂಬ ಖುಷಿಯಾಯಿತು. ಅವರ ಮಗನಿಗೆ ಮೊದಲನಾಗಿ ಅವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದನ ತಿಳಿಸ್ತೀನಿ.
ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಾವು ಪ್ರತಿ ವರ್ಷವೂ ಕೂಡ ನಮ್ಮ ಹೊಂಗನಸು ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಕನ್ನಡ ರಾಜ್ಯೋತ್ಸವನ ಆಚರಿಸ್ಕೊಂಡು ಬರ್ತಾ ಇದ್ದೋ. ಸೊ ಬೆಂಗಳೂರಲ್ಲಿ ಆಚರಣೆ ಮಾಡ್ತಾ ಇದ್ದೋ. ಇದೇ ರೀತಿ ಬೇರೆ ಬೇರೆ ಭಾಗಗಳಲ್ಲಿ ಆಚರಣೆ ಮಾಡೋಣ ಅಂತ ಸೊ ಇವರು ನಮ್ಮ ಟ್ರಸ್ಟ್ನ ಸದಸ್ಯರಾದ ನವೀನ್ ರವರು ಸೊ ಮೈಸೂರಲ್ಲಿ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಇವತ್ತು ಒಂದು ವಿಶೇಷ ದಿನ ಏನಂದ್ರೆ ಆ, ನಮ್ಮ ನವೀನ್ ರವರ ಮಗ ಶೇಷಾದ್ರಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀಮತಿ ಪುಟ್ಟೀರಮ್ಮ ಹೆಣ್ಣು ಮಕ್ಕಳ ವಸತಿ ಶಾಲೆಯಲ್ಲಿ ಆ, ಆ ಮಕ್ಕಳಿಗೆ ಬಟ್ಟೆ ಆಗಿ ಊಟದ ವ್ಯವಸ್ಥೆಯನ್ನು ಮಾಡುವ ಸಲುವಾಗಿ ಈ ಕಾರ್ಯಕ್ರಮವನ್ನು ಆ, ನಮ್ಮ ಸ್ನೇಹಿತರೆಲ್ಲರೂ ಸೇರಿ ಯಶಸ್ವಿಗೊಳಿಸಿದ್ದಾರೆ. ಹಾಗೆ ನವೀನ್ ರವರ ಮಗನಾದ ಶೇಷಾದ್ರಿ ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ನಮ್ಮ ಹೊಂಗನಸು ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ನಮ್ಮೆಲ್ಲ ಸ್ನೇಹಿತರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ.
ಈ ಕಾಲದಲ್ಲಿ ಕೆಲಸ ಕಾರ್ಯ ಅದೇ ಜಾಸ್ತಿ ಅನ್ನೋವಾಗ ನಮ್ಮ ಕೆಲಸನ ನೋಡಿ ನನ್ನ ಸ್ನೇಹಿತ, ನಾನು ನಿನ್ನ ಜೊತೆ ಕೈ ಜೋಡಿಸ್ತೀನಿ, ನಾನು ನಿನ್ನ ಜೊತೆ ನಿಲ್ತೀನಿ. ಆ ಮೈಸೂರು ಭಾಗ, ನಂಜನಗೂಡು, ನಮ್ಮ ಹರ್ಷ ಇರ್ಬೋದು, ಇವರೆಲ್ಲ ನಾವಿದ್ದೀವಿ, ನಾವು ಮುಂದೆ ಇನ್ನು ನಡೆಸ್ತೀವಿ, ಇದನ್ನು ಜೊತೆಯಲ್ಲಿ ಕೈ ಜೋಡಿಸ್ತೀವಿ ಅಂತ ಬಂದಿದ್ದಾರೆ. ಫಸ್ಟ್ ಅದು ಕನ್ನಡ ರಾಜ್ಯೋತ್ಸವ ದಿನ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಆ ತಾಯಿ ಚಾಮುಂಡೇಶ್ವರಿ, ಮಾದಪ್ಪ ಇವರ ಮಗನಿಗೆ ಇವರಿಗೆ ಆಯಸ್ಸು ಐಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ, ದೇವ್ರು ಒಳ್ಳೇದು ಮಾಡಲಿ.
ಜನಸೇವೆಗೆಂದೇ ಇರುವ ದೇವರ ಕುಲವೋ, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವೋ. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರ ನೆನುವಿನೈತೆ.
ನಮ್ಮ ಮೈಸೂರಿನ ನವೀನ್ ರವರ ಸಂಗಡಿಗರು ಹಾಗೂ ಸ್ನೇಹಿತರಿಗೂ ಎಲ್ಲರೂ ಇದಕ್ಕೆ ಕೈ ಜೋಡಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ನಮ್ಮ ಹೊಂಗನಸು ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಎಲ್ಲ ಸದಸ್ಯರಿಗೆ ಹಾಗೂ ನವೀನ್ ರವರ ಸ್ನೇಹಿತರಿಗೆ, ಸಂಗಡಿಗರಿಗೆ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದವರಿಗೆ ಹೃತ್ಪೂರ್ವಕ ಧನ್ಯವಾದ.
ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದನ ತಿಳಿಸ್ತೀನಿ. ಯಾಕೆಂದರೆ ಅವರೆಲ್ಲ ತುಂಬ ಜೊತೆಗೆ ನಿಂತಿದ್ದಾರೆ. ಅವರೆಲ್ರಿಗೂ ಧನ್ಯವಾದ.
ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.